ಹೆತ್ತೂರು ಹೋಬಳಿಯ ವಳಲಹಳ್ಳಿ ಗ್ರಾಮ ಪಂಚಾಯಿತಿಯ ಬೆಳೆಗಾರ ಸಂಘದಲ್ಲಿ ಭಾರತೀಯ ಸಾಂಬಾರ್ ಮಂಡಳಿ ಸಕಲೇಶಪುರ ವತಿಯಿಂದ ಬೆಳೆಗಾರರಿಗೆ ಕಾಳುಮೆಣಸು ಬೆಳೆಯ ಗುಣಮಟ್ಟ ಸುಧಾರಣಾ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಅದು ಮಳೆಗಾಲದಲ್ಲಿ ಚರಂಡಿ ಇಲ್ಲಿ ಮಾಡಿದಾರಲ್ಲ, ಹಾ
ಗೊತ್ತಾಯ್ತದು. ಅದು ಗುಂಡಿ
ಹಾ ಸೊ ಅದೇನಾಗ್ತದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೀರೇ ಇಲ್ಲ. ಹಿಂಗಾಗೇನೆ ಇನ್ಫೆಕ್ಷನ್ ಆಗುದು. ಸ್ವಲ್ಪ ಅಗ್ಲು ಕೊಡ್ಬೇಕು.
ಅಲ್ಲ, ನಾನೆಲ್ಲ ಅಲ್ಲ ಸರ್, ನೀರೆಲ್ಲ ಹಾಕ ನೋಡಿ, ಬಡ್ಡೆ ನೋಡಿ, ತುದಿ ನೋಡಿ.
ಆಮೇಲೆ ಈಗ ಈ
ಬಲ್ತಿಲ್ಲ ಅಂತ ಇವನು ಹೇಳೋದು, ಪಾಪ ಹೇಳೋದು ಬಲ್ತಿಲ್ಲ ಅಂತ.
ಸರ್ ಇದಾಗಿಲ್ಲ, ಇದಾಗಿಲ್ಲ, ಇದಾಗಿದೆ.
ತುದಿದು ಬಲ್ತಿಲ್ಲ, ಬಡ್ಡೆ ಬಲ್ತೈತೆ ಅಂತ.
ಈ ಇದ್ ನೋಡಿ, ಇದ್ರಲ್ಲಿ ಮೂರ್ ಇದೆಯಲ್ಲ, ಈ ಮೂರಲ್ಲಿ ಇದನ್ ಕಟ್ ಮಾಡ್ಕೋಬೇಕು, ಇದನ್ ತೆಗಿ, ಇದು ಬಿಡ್ಬಾರ, ಇದ್ ಬಿಡ್ಬೇಕು.
ಎರಡು ತೆಗಿಬೋದು.
ಇದ್ರಲ್ಲಿ ಇದನ್ ಕಟ್ ಮಾಡ್ಕೋಬೇಕು, ಇವೆರಡು ಬಿಡ್ಬೇಕು. ಇದ್ರಲ್ಲಿ ಇದನ್ ಕಟ್ ಮಾಡ್ಕೋಬೇಕು.
ನಾವೇನು ಸರಾಸರಿ ತೆಗಿತಾರದು
ಯಾವ್ದ್ರಲ್ಲಿ ಎರಡು ಬಂದಿದೆ ಅದನ್ನ ಮುಟ್ಬಾರ್ದು, ಯಾವ್ದ್ರಲ್ಲಿ ಮೂರ್ ಬಂದಿದೆ ಅದನ್ನ ಮಾತ್ರ ತಕೋಬೇಕು. ಸೊ ಎರಡು ಬಂದಿರೋದು ಗ್ಯಾರಂಟಿ ಇಮ್ಮೆಚೂರ್
ನಾವೇ ಕುಯ್ಯ.
ಅಲ್ಲಿ ಮಾಡ್ತಾರೆ.
ಅಲ್ಲ, ಈಗ ಇದು ಮಾಡ್ಬೇಕು ಮಳೆಗಾಲದಲ್ಲಿ ಆ ಕಡೆಯಿಂದ ಒಂದು ಚರಂಡಿ ನೀರು ಹೋಗಕ್ಕೆ, ಈ ಕಡೆಯಿಂದ ಒಂದು ಮಾಡಿದ್ರೆ ನೀರು.
ಕಾರ್ಯಕ್ರಮದಲ್ಲಿ ಸಾಂಬಾರು ಮಂಡಳಿ ಸಕಲೇಶಪುರ ಹಿರಿಯ ಕ್ಷೇತ್ರಾಧಿಕಾರಿಗಳಾದ ಎಸ್ ಕುಮಾರ್ ಭಾಗವಹಿಸಿ ಕಾಳುಮೆಣಸಿನ ಬೇಸಾಯದಲ್ಲಿ ತಾಂತ್ರಿಕ ವಿಚಾರಗೋಷ್ಠಿ ನಡೆಸಿಕೊಟ್ರು.
ನೀವು ನೋಡಿ, ನೀವು ಏಲಕ್ಕಿ ಬೆಳೆಗಾರರಾಗಿದ್ರ ನಿಮ್ಗೆ ಗೊತ್ತಿದೆ, ಏಲಕ್ಕಿ ಪ್ರತಿ ವರ್ಷ ಬೇರೆ ಮೇಲಕ್ಕೆ ಬರ್ತದೆ, ಅದು ಯಾವುದೇ ಕಾರಣಕ್ಕೂ ಕೆಳಗಡೆ ಹೋಗಲ್ಲ. ಅದೇ ತರದಲ್ಲಿ ಇದು ಕೂಡ ಎಲ್ಲೆಲ್ಲಿ ಬೇರ್ ಮೇಲ್ ಬಂದಿರ್ತದೆ ಆ ಬೇರ್ಗೆಲ್ಲ ಸ್ವಲ್ಪ ಸ್ವಲ್ಪ ಮಣ್ಣಾಕಿ ಹದ ಮಾಡಿ ಒಂದ್ ರೌಂಡ್ ಸಿ ಒ ಸಿ ಅಂದ್ರೆ ಬ್ಲೈಟ್ ಟ್ಯಾಕ್ಸ್ ಅಂತ, ಅದು ಟಾಟಾ ಕಂಪ್ನಿಯವ್ರದ್ದಾದ್ರೆ ಬ್ಲೈಟ್ ಟ್ಯಾಕ್ಸ್, ಬೇರೆ ಬೇರೆ ಕಂಪ್ನಿ ಇದೆ, ವಿಪ್ರೋಫಿಕ್ಸ್ ಅಂತೆಲ್ಲ ಇದೆ. ಸೊ ಸಿ ಒ ಸಿನ ಒಂದ್ ರೌಂಡ್ ನೀವು ಡ್ರೆಂಚಿಂಗ್ ಮಾಡಿ. ಎಷ್ಟು ಪರ್ಸೆಂಟು? ಒಂದು ಲೀಟರ್ ನೀರಿಗೆ ಮೂರು ಗ್ರಾಮ್ ಹಾಕೊಂಡು ನೀವು ಒಂದು ಬಳ್ಳಿಯ ಗಾತ್ರ ಅನುಸಾರ ಒಂದು ಲೀಟರ್ ಇಂದ ಐದು ಲೀಟರ್ ತನಕ. ಸಪೋಸ್ ನಿಮ್ದು ಒಂದು ವರ್ಷದ ಗಿಡ ಆಗಿರ್ತದೆ, ಅದಕ್ಕೆ ಒಂದು ಅರ್ಧ ಲೀಟ್ರೇ ಸಾಕಾಗ್ತದೆ. ಅದು ಎಷ್ಟು ಬೇರ್ ಅಳ್ತಿರ್ತದೆ ಅಷ್ಟಕ್ಕೆ ಮಾತ್ರ. ಸೊ ಆ ರೀತಿ ಮಾಡಿ ಡ್ರೆಂಚಿಂಗ್ ಮಾಡಿ ಒಂದ್ ಪರ್ಸೆಂಟ್ ಬೋರ್ಡೋ ಮಿಕ್ಸರ್ ನೀವು ಒಂದು ರೌಂಡ್ ಸ್ಪ್ರೇ ಕೊಡ್ಬೇಕು. ಇದೆಲ್ಲ ಎಷ್ಟು ಎಷ್ಟರೊಳಗಡೆ ಅಂದ್ರೆ ಜೂನ್ ಇಪ್ಪತ್ತರಿಂದ ಜೂನ್ ಎಂಟರೊಳಗಡೆ ಮುಗಿಸ್ಬೇಕು. ಯಾರು ಈ ಕ್ರಮನ ಮಾಡ್ತಾರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ರೋಗ ಬಾಧೆ ಬರಲ್ಲ. ಒಂದು ಬೇಸ್ ಕ್ಲೀನ್ ಮಾಡಿ ಐದು ಅಡಿ ಸುತ್ತಳತೆಯಲ್ಲಿ ಒಂದು ಎಲೆ ಇಲ್ದಂಗೆ ಮೇಂಟೈನ್ ಮಾಡಬೇಕು. ಎರಡನೇದು ಸಿ ಒ ಸಿ ಡ್ರೆಂಚಿಂಗ್ ಮಾಡಬೇಕು. ಮೂರನೇದು ಬೋರ್ಡೋ ಮಿಕ್ಸರ್ ಸ್ಪ್ರೇ ಮಾಡಿ.
ಇದು ಮಾಡಿದ ನಂತರ ಮೊದಲನೇ ಮಳೆ ಅಥವಾ ಎರಡನೇ ಮಳೆ, ನಿಮ್ಗೆ ನಿಜವಾಗ್ಲೂ ಹೇಳ್ತೀನಿ, ಜುಲೈ ಫಸ್ಟ್ ವೀಕ್ ತನಕ ಹೆವಿ ರೈನ್ಸ್ ಸ್ಟಾರ್ಟ್ ಆಗಲ್ಲ. ಜುಲೈ ಫಸ್ಟ್ ವೀಕ್ ನಲ್ಲಿ ಮಳೆ ಶುರುವಾದ್ರೆ ಆಮೇಲೆ ನಿಲ್ಲಲ್ಲ. ಸೊ ಅದಕ್ಕೆ ಮುಂಚೆ ನೀವು ಇದನ್ನು ಮುಗಿಸಿ ಗೊಬ್ಬರ ಕೊಡ್ಲಿಕ್ಕಾದ್ರೆ ಒಂದು ರೌಂಡ್ ಗೊಬ್ಬರ ಕೊಡ್ಬೇಕು. ಯಾವುದು? ಈಗ ನಾವು ಕೆಲವು ಭಾಗದಲ್ಲಿ ಸಾಯಿಲ್ ಇದು ಅನುಸರಿಸಿ ಇಪ್ಪತ್ತು ಇಪ್ಪತ್ತು ಹೇಳ್ತೀವಿ, ಪೊಟ್ಯಾಶ್ ಹೇಳ್ತೀವಿ. ಇನ್ ಕೆಲವು ಕಡೆ ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಹೇಳ್ತೀವಿ, ಪೊಟ್ಯಾಶ್ ಹೇಳ್ತೀವಿ. ಸೊ ಅದಿಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಹೋಗ್ತೀನಿ ಅಂದ್ರೆ urea, D A P, potash ಮೂರನ್ನು ಮಿಕ್ಸ್ ಮಾಡಿ ಒಂದು ಅರೌಂಡ್ ಒಂದು ಗಿಡಕ್ಕೆ ಒಂದು ಇನ್ನೂರು ಗ್ರಾಮ್ ಇನ್ನೂರೈವತ್ತು ಗ್ರಾಮ್ ಗೊಬ್ಬರ ಒದಗಿಸುವಷ್ಟು ನೀವು ಮಿಶ್ರಣವನ್ನ ಕೊಡಬೇಕು. ಇದಾದ ನಂತರ ನಮ್ಮ ದೋಣಿಗಲ್ ರಿಸರ್ಚ್ ಸ್ಟೇಷನ್ ಅಲ್ಲಿ ನಿಮ್ಗೆ ಟ್ರೈಕೋಡರ್ಮಾ ಪಚೋನಿಯಾ ಅಂತ, ಟ್ರೈಕೋಡರ್ಮಾ ಮತ್ತು ಸೂಡೋಮೋನಸ್ ಅಂತ ಜೀವಾಣುಗಳನ್ನ ಉತ್ಪಾದನೆ ಮಾಡ್ಕೊಡ್ತಾರೆ, ಕಡಿಮೆ ರೇಟಲ್ಲಿ ಕೊಡ್ತಾರೆ. ಇದು ನಮ್ಮ ಜೀವ ಭೂಮಿನಲ್ಲಿರ್ತಕ್ಕಂಥ ಜೈವಿಕ ಕ್ರಿಯೆಗಳನ್ನ ಎನ್ರಿಚ್ ಮಾಡುವಂತಹ ಜೀವಾಣು. ಜೊತೆಗೆ ಏನು ಫೈಟಾಫ್ಥರ ರೋಗ ಬರ್ತದೆ, ಕೊಳೆ ರೋಗ, ಬೇರು ಕೊಳೆ ರೋಗ, ಎಲೆ ಕೊಳೆ ರೋಗ, ಆಮೇಲೆ ಅದರದ್ದು ಕಾಲರ್ ರೀಜನ್ ಅಲ್ಲಿ ಸತ್ತೋಗುತ್ತಲ್ಲ, ಅದೆಲ್ಲ ಕಂಟ್ರೋಲ್ ಮಾಡುವಂತಹ ಜೀವಾಣು ಅದು ಫೈಟಾಪ್ ಇದು ಪಚ್ ಸಾರಿ ಟ್ರೈಕೋಡರ್ಮಾ. ಈ ಟ್ರೈಕೋಡರ್ಮಾ ದ್ರಾವಣನ ತಂದು ಒಂದು ಬ್ಯಾರೆಲ್ಗೆ ಎರಡು ಲೀಟರ್ ಅಥವಾ ಮೂರು ಲೀಟರ್ ಹಾಕೊಂಡು ಮಿಶ್ರಣ ಮಾಡಿ ಒಂದೊಂದು ಗಿಡಕ್ಕೆ ನಾಲ್ಕರಿಂದ ಐದು ಲೀಟರ್ ಈ ರೀತಿ ಕೊಟ್ಟಾಗ ನಿಮ್ಗೆ ಯಾವುದೇ ಕಾರಣಕ್ಕೂ ಅದಕ್ಕೆ ಒಂದು ಭದ್ರಕೋಟೆ, ಆ ಬಳ್ಳಿಗೆ ನಾವು ಒಂದು ಉತ್ತಮವಾದ ವಾತಾವರಣನ ಕ್ರಿಯೇಟ್ ಮಾಡ್ಕೊಂಡಾಗ್ತದೆ.
ಡ್ರೆಂಚಿಂಗ್ ಸ್ಪ್ರೇ.
ಡ್ರೆಂಚಿಂಗ್ ಡ್ರೆಂಚಿಂಗ್ ನಂತರ ನಿಮ್ಗೆ ಜುಲೈನಲ್ಲಿ ಹೆವಿ ಮಳೆ ಬಂತು, ಆ ಟೈಮ್ನಲ್ಲಿ ಏನು ಮಾಡಬೇಡಿ, ಆದ್ರೆ ಒಂದೇ ಒಂದು ಕೆಲಸ ಮಾಡಬೇಕು. ಪ್ರತಿ ಬಳ್ಳಿ ಹತ್ರ ಹೋಗಿ ಯಾವ್ದಾರ ಬಳ್ಳಿ ಹತ್ರ ಐದು ಅಡಿ ಸುತ್ತಳತೆಯಲ್ಲಿ ನೀರು ಜಾಮ್ ಆಗ್ತಾ ಇದೆಯಾ, ಶೀತ ಆಗ್ತಾ ಇದೆಯಾ, ಅದರಲ್ಲಿ ಏನೋ ಮಣ್ಣು ಮಣ್ಣು ತೆಗೆದ್ರೆ ನಮ್ಗೆ ಮಣ್ಣಲ್ಲಿ ಸ್ಕ್ವೀಸ್ ಮಾಡಿದ್ರೆ ನೀರು ಸ್ಪಂಜ್ ತರ ಬರ್ತಾ ಇದೆಯಾ ಅಂತ ಗಮನಿಸ್ಕೊಂಡು ಅಲ್ಲಿ ನಾವು ಸ್ವಲ್ಪ ಸಣ್ಣದಾಗಿ ಒಂದು ಕಡ್ಡಿಲೋ ಅಥವಾ ಹುಲ್ಲಿನಲ್ಲೋ ಬಸಿಗಾಲುವೆ ಸಣ್ಣದಾಗಿ ಒಂದು ಒಂದು ಚಾನೆಲ್ ಓಪನ್ ಮಾಡಿಕೊಟ್ರೆ ಅಲ್ಲಿ ನೀರು ನಿಂತು ಅವಾಯ್ಡ್ ಆಗುತ್ತೆ. ಆಗಸ್ಟ್ ಒಂದು ಮೊದಲನೇ ಮಳೆ ಬಂದಾಯ್ತು, ಆಗಸ್ಟ್ ಅಲ್ಲಿ ನಿಮಗೆ ಒಂದು ಹತ್ತು ಹದಿನೈದು ದಿನ ಗ್ಯಾಪ್ ಕೊಡುವಂತ ಸಿಚುಯೇಷನ್ ಬರ್ತದೆ ಅಂತಂದಾಗ ಅವಾಗ ಕೂಡ ಈ ಕ್ರಮನ, ಈಗಾಗಲೇ ನಾನು ತಿಳಿಸಿದ ಕ್ರಮನ ಮತ್ತೆ ರಿಪೀಟ್ ಮಾಡಿ ಎರಡನೇ ರೌಂಡ್ ಆಗಸ್ಟ್.
ನೀವು ಮರದ ಹತ್ರ ದೀಣೆ ಮಾಡಿ ಇಳಿಜಾರು ಮಾಡಿ ನೆಟ್ಟಿರ್ತೀರ, ಆ ಬಳ್ಳಿ ಮಾತ್ರ ನಿಮ್ಗೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಚೆನ್ನಾಗಿ ಬೆಳೀತದೆ. ಇಲ್ಲ ಎಲ್ಲಿ ನೀವು ತಗ್ಗು ಪ್ರದೇಶದಲ್ಲಿ ಭತ್ತದ ಜಮೀನುಗಳನ್ನ ನೀವು ಮಟ್ಟ ಮಾಡಿ ಅಲ್ಲಿ ಕಾಫಿ ಹಾಕಿ ಬೆಳೆದಿರ್ತೀರಿ, ಮೊದಲನೇ ಎರಡು ವರ್ಷ ಮೂರು ವರ್ಷ ಚೆನ್ನಾಗಿ ಬೆಳೀತದೆ. ಆನಂತರ ಬೆಳವಣಿಗೆ ಆಗುವಾಗ ಅದು ಫಸಲು ಬರೋ ಟೈಮ್ನಲ್ಲಿ ತುಂಬಾ ಬಳ್ಳಿಗಳು ಸೊರಗುತ್ತೆ. ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾನು ಈ ಭಾಗದಲ್ಲಿ ನೋಡಿದಂತ ಎಲ್ಲಾ ಅನುಭವಗಳು ಕೂಡ ನನಗೆ ಅದನ್ನೇ ಹೇಳಿದೆ. ಸೊ ಎಲ್ಲಿ ನಿಮ್ಗೆ ಇಳಿಜಾರು ಇಲ್ವೋ ಅಲ್ಲಿ ನೀವು ಅಟ್ಲೀಸ್ಟ್ ಬಸಿ ಕಾಲುವೆಗಳನ್ನ ಮಾಡಿ ಒಂದು ಐದು ಅಡಿ ದೂರದಲ್ಲಿ ಸೊ ಮೇಂಟೈನ್ ಮಾಡಿದಾಗ ನಿಮ್ಗೆ ಆ ಬಳ್ಳಿ ಯಾವುದೇ ಕಾರಣಕ್ಕೂ ಸೊರಗಲ್ಲ. ಬಸಿಗಾಲುವೆಗಳನ್ನ ಮಾಡಿದ್ದು ಹಾಗೆ ಬಿಡಬಾರ್ದು. ಮತ್ತೆ ಈಗ ನವೆಂಬರ್ ಅಕ್ಟೋಬರ್ ಆದ ತಕ್ಷಣ ನೀವು ಅದನ್ನ ಮುಚ್ಚಬೇಕಾಗ್ತದೆ. ಯಾಕೆ ಅಂತಂದ್ರೆ ಬಸಿಗಾಲುವೆ ಮಾಡಿದ್ರಿ, ಅಕ್ಟೋಬರ್ ಮಳೆಗಾಲ ಮುಗೀತು, ಎಷ್ಟು ಜನ ನೀರು ಕೊಡ್ತೀರಿ ಬಳ್ಳಿಗೆ? ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್. ಉಳಿದವರೆಲ್ಲ ನೆಕ್ಸ್ಟ್ ಜನವರಿಗೆ, ಫೆಬ್ರವರಿಗೆ ಅಥವಾ ಏಪ್ರಿಲ್ಗೆ ಬರುವಂತ ಮಳೆನೇ ಆಧರಿಸಿ ಕೃಷಿ ಮಾಡೋದು. ಸೊ ನೀವು ಬಸಿಗಾಲುವೆನ ಮುಚ್ಚದೆ ಹಾಗೆ ಬಿಟ್ರಿ ಅಂದ್ರೆ ಆ ಬುಡದ ಪಕ್ಕದಲ್ಲಿರ್ತಕ್ಕಂಥ ತೇವಾಂಶ ಎಲ್ಲ ಬೇಗ ಇಳಿದೋಗ್ಬಿಟ್ಟು ಮತ್ತೆ ಬಳ್ಳಿ ಬೇಸಿಗೆಯಲ್ಲಿ ಮಿಕ್ಸ್ ಆಗುತ್ತೆ. ಸೊ ಈ ಕ್ರಮಗಳನ್ನ ಯಾರು ಕ್ರಮಬದ್ಧವಾಗಿ ಅನುಸರಿಸ್ತಾರೆ ಅವರು ಮಾತ್ರ ಉತ್ತಮ ಕಾಳುಮೆಣಸು ಬೆಳೆಗಾರ. ಕಾಳುಮೆಣಸಿನಲ್ಲಿ ರೋಗಗಳನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಬಂದ ಮೇಲೆ ಕಂಟ್ರೋಲ್ ಮಾಡೋದು ಸಾಧ್ಯನೇ ಇಲ್ಲ. ಬೇರೆ ಯಾವ್ದ್ರಲ್ಲಿ ಬೇಕಾದ್ರೂ ಬಂದ ಮೇಲೆ ಕಂಟ್ರೋಲ್ ಮಾಡ್ಬೋದು. ನಿಮ್ ಕಾಫಿಗೆ ರಸ್ಟ್ ಬಂತ, ರಸ್ಟ್ ಇಡೀ ತೋಟನೇ ರಸ್ಟ್ ಬಂದು ಎಲೆ ಎಲ್ಲ ಉದುರೋಗಿದ್ರು ನೀವು ಕಾಫಿನಲ್ಲಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಗಾರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಜ್ಞರೊಂದಿಗೆ ಕಾಳು ಮೆಣಸು ಬೆಳೆಗೆ ಸಂಬಂಧಪಟ್ಟಂತೆ ಅನೇಕ ಸಮಸ್ಯೆಗಳನ್ನು ಚರ್ಚಿಸಿ ಪರಿಹಾರ ಕಂಡುಕೊಂಡರು.
ಅಂತ ಇವನು ಹೇಳೋದು, ಪಾಪ ಹೇಳೋದು ಬರ್ತಿಲ್ಲ ಅಂತ.
ಸರ್ ಇದಾಗಿಲ್ಲ, ಇದಾಗಿಲ್ಲ, ಇದಾಗಿದೆ.
ತುದಿದು ಬಲ್ತಿಲ್ಲ, ಬಡ್ಡೆ ಬಲ್ತೈತೆ ಅಂತ.
ಈ ಇದ್ ನೋಡಿ, ಇದ್ರಲ್ಲಿ ಮೂರ್ ಇದೆಯಲ್ಲ, ಈ ಮೂರಲ್ಲಿ ಇದನ್ ಕಟ್ ಮಾಡ್ಕೋಬೇಕು, ಇದನ್ ತೆಗಿ, ಇದು ಬಿಡ್ಬಾರ, ಇದ್ ಬಿಡ್ಬೇಕು.
ಎರಡು ತೆಗಿಬೋದು.
ಇದ್ರಲ್ಲಿ ಇದನ್ ಕಟ್ ಮಾಡ್ಕೋಬೇಕು, ಇವೆರಡು ಬಿಡ್ಬೇಕು. ಇದ್ರಲ್ಲಿ ಇದನ್ ಕಟ್ ಮಾಡ್ಕೋಬೇಕು.
ನಾವೇನು ಸರಾಸರಿ ತೆಗಿತಾರದು ಇವೆಯಾ?
ಯಾವ್ದ್ರಲ್ಲಿ ಎರಡು ಬಂದಿದೆ ಅದನ್ನ ಮುಟ್ಬಾರ್ದು, ಯಾವ್ದ್ರಲ್ಲಿ ಮೂರ್ ಬಂದಿದೆ ಅದನ್ನ ಮಾತ್ರ ತಕೋಬೇಕು. ಸೊ ಎರಡು ಬಂದಿರೋದು ಗ್ಯಾರಂಟಿ ಇಮ್ಮೆಚೂರ್, ಎಲ್ಲ ನೀಟಾಗಿ ಮೆಚೂರ್ ಆಗಿದೆ.
ದಪ್ಪ ಹೊಣ್ಣಿ ಹೊಣ್ಣಿ ಬಂದಿತ್ತಲ್ಲ ಅದು.
ಹಾ, ಇದು ಜೂನ್ ಅಲ್ಲಿ ಬಂದಿದ್ದು ಒಂದು ಏಯ್ಟಿ ಪರ್ಸೆಂಟ್ ಇದೆ.
ನೋಡಿ, ಇದ್ರಲ್ಲಿ ಅರ್ಥ ಆಗುತ್ತೆ.
ಅದೇ ನಿಮಗೆ ಇದು ಆಗಸ್ಟ್ ಅಲ್ಲಿ ಬಂದಿದ್ದು ಟ್ವೆಂಟಿ ಪರ್ಸೆಂಟ್ ಇದೆ, ಆಯ್ತಾ?
ಟ್ವೆಂಟಿ ಪರ್ಸೆಂಟ್.
ಸೊ ಒಂದು ಒಂದು ಈ ಗೆರೆನಲ್ಲಿ ಒಂದು ಬ್ರಾಂಚ್ ಅಲ್ಲಿ ನಿಮ್ಗೆ ಮೂರ್ ಮೂರ್ ಸರ್ತಿ ಹೂವು ಬರ್ತದೆ. ಯಾರು ಮೂರು ಹೂವು ತರಿಸ್ಕೊತಾರೆ ಅದು ಬಂಪರ್ ಈಲ್ಡ್, ಅವರೇ ನಿಜವಾಗಿ ಒಳ್ಳೆ ಕೃಷಿ ಮಾಡುವಂಥವ್ರು, ಆಯ್ತಾ?
ಅವ್ರಿಗೆ ಹೆಸರು ರೈತರು.
ಯಾರದಲ್ಲಿ ಇದು ಬರಲ್ವಾ, ಈಗ ನೋಡಿ ಫಿಫ್ಟಿ ಪರ್ಸೆಂಟ್ ಇಲ್ಲ, ಈಗ ಇಲ್ಲ, ಇಲ್ಲಿ ಇದಿಲ್ಲ ಅಂತ ಕಳಿ ಎಷ್ಟು ಫಸಲಿದೆ?
ಇದು ಇದು ಬಂದದ್ದು ಪರವಾಗಿಲ್ಲ, ಇದು ಬಂದು ಉಪಯೋಗ ಇಲ್ಲ.
ಎರಡರಿಂದ ಸೇರಿ ಒಂದಿಲ್ಲ. ಏನು
ಬಟ್ ನಿಜವಾಗಿ ಬೇಕಾದದ್ದು ಇರುವುದೇ ಇಲ್ಲ. ಅದರಿಂದ ನೀವು ಏಪ್ರಿಲ್ ಮಾರ್ಚ್ ಹದಿನೈದಕ್ಕೆ ನೀರು ಕೊಟ್ಟರೆ ನೀವು ಮಳೆಗಾಲ ತನಕನೂ ನೀರು ಕೊಡ್ತಾನೆ ಇರಬೇಕು.
ಮೂರು ಬರುತ್ತೆ ಸರ್ ಅವಾಗ.
ಹೌದು,
ಮೂರು ಬರ್ತೀವ್ರು ಹೇಳಿದ್ದಕ್ಕ.
ಅವಾಗನೇ.
ಇವರು ನೀರು ಕೊಡ್ತಾನೆ ಇರ್ತೀರಾ?
ಸೂಪರ್.
ಹೇಳಿದ್ ನಿಮ್ದಾಗ್ಲೇ.
ಕಾರ್ಯಕ್ರಮದಲ್ಲಿ ಸಕಲೇಶಪುರ ಸಾಂಬಾರು ಮಂಡಳಿ ಕ್ಷೇತ್ರಾಧಿಕಾರಿಗಳಾದ ಬಿಕೆ ರಮೇಶ್, ಗೌರವ ಅಧ್ಯಕ್ಷರಾದ ವಿಬಿ ರಮೇಶ್, ಅಧ್ಯಕ್ಷರಾದ ಎಂಕೆ ದರ್ಶನ್, ಉಪಾಧ್ಯಕ್ಷರಾದ ರುದ್ರೇಶ್, ಖಜಾಂಚಿ ಹಿರಿದನಹಳ್ಳಿ ಹೂವಣ್ಣಗೌಡ, ಕಾರ್ಯದರ್ಶಿ ಅರುಣ್ ಗೌಡ ಕರಡಿಗಾಲ, ವಳಲಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ವಸಂತ್, ಕರಡಿಗಾಲ ಹರೀಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಬೆಳೆಗಾರರ ಸಂಘದ ಎಲ್ಲ ನಿರ್ದೇಶಕರು ಹಾಗೂ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎರಡನೇ ಮಾಸಿಕ ಸಭೆಯನ್ನ ಯಶಸ್ವಿಗೊಳಿಸಿದರು. Voice of Kannadiga news, Hassan ಜಿಲ್ಲೆ ಸಕಲೇಶಪುರ.
Audio Jungle. Audio Jungle.